ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಗುರು ಶಂಕರಾಚಾರ್ಯರ ಜೀವನ ಚರಿತ್ರೆಯ ಕುರಿತಾಗಿ ಮುಂದುವರಿದ ಭಾಗ ಎಲ್ಲರೂ ಕೇಳೋಣ. ಶಂಕರರ ತಂದೆ ಶಿವಗುರುಗಳು ದೇಹತ್ಯಾಗ ಮಾಡಿದ ನಂತರ ಆ ಆಶ್ರಮದ ಮಕ್ಕಳನ್ನು ಅಲ್ಲಿ ಇಲ್ಲಿ ಹಂಚಿಬಿಡ್ತಾರೆ. ಅಂದರೆ ಆ ಮಕ್ಕಳು ವಿದ್ಯಾಭ್ಯಾಸಕ್ಕಾಗಿ ಕೆಲ ಮಕ್ಕಳು ಆತ್ರೇಯ ಗುರುಗಳ ಗುರುಕುಲಕ್ಕೆ ಹೋಗ್ತಾರೆ, ಇನ್ನು ಕೆಲವು ಮಕ್ಕಳು ಪಂಡಿತರ ಗುರುಕುಲಕ್ಕೆ ಹೋಗ್ತಾರೆ. ಈ ಗುರುಕುಲದಲ್ಲಿ ಯಾರೂ ಉಳಿಯಲ್ಲ. ಗುರುಕುಲದ ಮಕ್ಕಳು ಬೇರೆ ಹೋದರೂ ಕೂಡ ಆಗಾಗ ಬಂದು ಗುರುಪತ್ನಿ ಆರ್ಯಾಂಬರನ್ನು ವಿಚಾರಿಸ್ಕೊಂಡು ನೋಡ್ಕೊಂಡು ಹೋಗ್ತಿರ್ತಾರೆ. ನಂತರ ಮಗ ಪಂಡಿತರು ಅಂದರೆ ಆರ್ಯಾಂಬರ ತಂದೆ ಮನೆಗೆ ಬರ್ತಾರೆ. ಪುಟ್ಟ ಬಾಲಕ ಶಂಕರರನ್ನು ನೋಡಿ ಆ ಹುಡುಗನ ಯೋಚನಾ ಲಹರಿ, ಪ್ರಶ್ನೆ ಕೇಳುವಂಥ ಪದ್ಧತಿ, ವಾದ ಮಾಡುವ ತೀಕ್ಷ್ಣತೆಯನ್ನು ನೋಡಿ ಮಗಳು ಆರ್ಯಾಂಬರಿಗೆ ಹೇಳ್ತಾರಂತೆ, ನೋಡಮ್ಮ, ಈ ಮಗುಗೆ ಉಪನಯನ ಮಾಡಬೇಕು, ಇದು ಆದರೆ ಕ್ರಮವಾಗಿ ವೇದ ಪಾಠಗಳನ್ನು ಮಾಡಬಹುದು ಅಂತ. ಆರನೇ ವರ್ಷಕ್ಕೆ ಉಪನಯನವಾಗುತ್ತೆ. ತಂದೆ ಇಲ್ಲದ ಮಗು ಯಾರು ಗಾಯತ್ರಿ ಮಂತ್ರ ಉಪದೇಶ ಮಾಡಬೇಕು? ಹಾಗಾಗಿ ಅಜ್ಜನೇ ಅಂದರೆ ಮಗ ಪಂಡಿತರೇ ಉಪದೇ ಉಪನಯನವನ್ನು ಮಾಡ್ತಾರಂತೆ. ಮುಂದೆ ಈ ಬಾಲಕ ಕಲೀಲಿಕ್ಕೆ ಆತ್ರೇಯರ ಕಡೆ ಕಳಿಸ್ತಾರಂತೆ. ಅಂದರೆ ಮಗ ಪಂಡಿತರು ಒಬ್ಬರು ಗುರುಗಳೇ, ಆದರೆ ಅಜ್ಜನ ಹತ್ರ ಕಲಿತ್ರೆ ಸಲಿಗೆ ಜಾಸ್ತಿ ಆಗುತ್ತೆ ಅಂತೇಳಿ ಮತ್ತೆ ಆತ್ರೇಯರ ಗುರು ಕಡೆನೇ ಕಳಿಸ್ಬಿಡ್ತಾರೆ. ಆರು ವರ್ಷದ ಮಗನನ್ನು ಕಳಿಸ್ಲಿಕ್ಕೆ ತಾಯಿಗೆ ಒಂದು ರೀತಿ ವೇದನೆ. ಏಕೆಂದರೆ ಚಿಕ್ಕ ವಯಸ್ಸಿನ ಮಗು, ತಂದೆ ಇಲ್ಲ, ಆಶ್ರಮದಲ್ಲಿ ಹೇಗಿರ್ತಾನೋ ಹೇಗೋ ನನ್ನ ಬಿಟ್ಟು ಅಂಥೇಳಿ ತನ್ನ ತಾಯಿ ಆರ್ಯಾಂಬರಿಗೆ ಭಾರಿ ಚಿಂತೆ ಆಗುತ್ತೆ. ಆದರೂ ವಿದ್ಯಾಭ್ಯಾಸಕ್ಕಾಗಿ ಕಳಿಸಲೇಬೇಕು. ಆತ್ರೇಯ ಗುರುಗಳು ಸ್ವಲ್ಪ ದಿನಗಳು ಇವರಿಗೆ ವಿದ್ಯಾಭ್ಯಾಸ ಮಾಡಿ ತಾಯಿ ಆರ್ಯಾಂಬರಿಗೆ ಹೇಳಿ ಕಳಿಸ್ತಾರಂತೆ, ಈ ಬಾಲಕನಿಂದ ನನಗೆ ಸಮಸ್ಯೆ ಆಗ್ಬಿಟ್ಟಿದೆಯಮ್ಮ, ಇವನಿಗಿಂತ ಹತ್ತು ವರ್ಷ ದೊಡ್ಡವರಿದ್ದಾರೆ, ಅವ್ರಿಗಿಂತ ವೇಗವಾಗಿ ಕಲಿತಾ ಇದ್ದಾನೆ ಇವನು. ಹದಿನಾರು ಹದಿನೆಂಟು ವರ್ಷ ಕಲಿಬೇಕಾದದ್ದನ್ನು ಈ ಬಾಲಕ ಈಗಲೇ ಕಲಿತಿದ್ದಾನೆ ಅಂಥೇಳಿ ತಾಯಿ ಆರ್ಯಾಂಬರಿಗೆ ಹೇಳಿ ಕಳಿಸ್ಬಿಡ್ತಾರೆ. ಜ್ಞಾನಾಪೇಕ್ಷೆ ಎಷ್ಟು ತೀವ್ರವಾಗಿದೆ ಅಂದರೆ ಕಲಿಸುವವರು ಸೋತು ಹೋಗ್ತಿದ್ದಾರೆ ಅಂಥೇಳಿ ಆರ್ಯಾಂಬರಿಗೆ ತಿಳಿಸ್ತಾರೆ. ಆರು ವರ್ಷ ಇದ್ದ ಶಂಕರ ಬಾಲಕ ಆತ್ರೇಯರ ಕಡೆ ಮೂರು ವರ್ಷ ಆದಮೇಲೆ ಅವರು ವಾಪಸ್ ಕಳಿಸ್ಬಿಡ್ತಾರೆ. ಅಂದರೆ ಅಲ್ಲಿಗೆ ಒಂಬತ್ತು ವರ್ಷ ಆಗುತ್ತೆ ಶಂಕರರಿಗೆ. ಮೂರು ವರ್ಷ ಆತ್ರೇಯರ ಗುರುಗಳ ಕಡೆ ವಿದ್ಯಾಭ್ಯಾಸ ನಡೆಯುತ್ತೆ.
ಒಂಬತ್ತನೇ ವರ್ಷಕ್ಕೆ ವಾಪಸ್ ಕಳಿಸ್ಬೇಕಾದ್ರೆ ಆತ್ರೇಯ ಗುರುಗಳು ಅವರಿಗೆ ಹೇಳ್ತಾರೆ, ಮಗು ನೀನು ಹೋಗಿ ನಿನ್ನ ತಂದೆ ಮಾಡಿದ್ರಲ್ಲ ಆ ಆಶ್ರಮವನ್ನು ಮತ್ತೆ ಕಟ್ಟು, ನೀನೇ ಗುರು ಈಗ ಅಂದ್ಬಿಡ್ತಾರೆ. ಅಂದರೆ ಒಂಬತ್ತನೇ ವರ್ಷದ ಬಾಲಕನಿಗೆ ಗುರು ಅಂತಾರೆ ಅಂದರೆ ಯೋಚನೆ ಮಾಡಿ ಎಷ್ಟು ಜ್ಞಾನ ಅವರಲ್ಲಿ ಇರಬೇಕು ಅಂತ. ನೀನು ಏಕೆ ಮಾಡಬೇಕು ಗೊತ್ತಾ? ನಿನಗೀಗ ವಿಷಯ ಸಂಗ್ರಹ ಚೆನ್ನಾಗಾಗಿದೆ, ನಿನ್ನ ಬುದ್ಧಿ ಎಷ್ಟು ಹರಿತವಾಗಿದೆ ಅಂದರೆ ಓದಿದ್ದು ತಲೆಯಲ್ಲಿ ಕುಳಿತುಕೊಟ್ಬಿಡುತ್ತೆ, ತಿಳಿದಿದೆ ಕೂಡ. ಆದರೆ ಅನುಭವದ ಮೆರುಗೆ ಬೇರೆ. ನೀನು ಅಧ್ಯಯನ ಮಾಡಿದ್ದೀಯಾ, ಅಲ್ಲಿ ಹೋಗಿ ಅಧ್ಯಾಪನ ಮಾಡು, ಜೊತೆಗೆ ಅಧ್ಯಯನ ಮಾಡಿ ಅಧ್ಯಾಪನ ನಿನ್ನ ಪಾಠಕ್ಕೆ ವಿಶೇಷ ಮೆರುಗು ಕೊಡುತ್ತೆ ಅಂತ ತಿಳಿಸ್ತಾರೆ. ಆ ಹುಡುಗನನ್ನು ಕಳಿಸೋದಕ್ಕೂ ಮೊದಲು ಆತ್ರೇಯರ ಗುರುಕುಲದಲ್ಲಿ ಒಂದು ಕಂಡೀಷನ್ ಇರುತ್ತೆ. ಏನಪ್ಪ ಅಂದರೆ, ಎಲ್ಲ ಶಿಷ್ಯರಿಗೂ ಹೇಳ್ತಾರೆ, ಭಿಕ್ಷೆ ಬೇಡಿ ತನ್ನಿ ಮೊದಲು ದವಸ ಧಾನ್ಯವನ್ನು, ನಂತರ ಊಟವನ್ನು ಮಾಡಲಾಗುತ್ತೆ ಅಂತ ಹೇಳ್ತಾರೆ. ಆಗ ಗುರುಪತ್ನಿ, ಆತ್ರೇಯರ ಗುರುಪತ್ನಿ ಹೇಳ್ತಾರಂತೆ, ಶಂಕರರನ್ನು ಭಿಕ್ಷೆ ಬೇಡೋದಕ್ಕೆ ಕಳಿಸೋದು ಬೇಡ, ಎಲ್ಲರಿಗಿಂತ ಪುಟ್ಟ ಹುಡುಗ ಅಂತ. ಆಗ ಗುರುಗಳು ಹೇಳ್ತಾರೆ, ಬ್ರಹ್ಮಚಾರಿಗಳು ಏಕೆ ಭಿಕ್ಷೆ ಬೇಡಬೇಕು ಅಂದರೆ, ಬ್ರಹ್ಮಚಾರಿಗಳನ್ನು ಬೆಳೆಸುವುದು ಸಮಾಜದ ಜವಾಬ್ದಾರಿ, ಅದಕ್ಕಾಗಿ ಸಮಾಜದಿಂದ ಪಡೆದುಕೊಂಡು ಬರಬೇಕು. ಸಮಾಜದಿಂದ ಪಡೆದುಕೊಂಡು ಬಂದ ಋಣ ಇದೆಯಲ್ಲ ಈ ಬ್ರಹ್ಮಚಾರಿಯ ಮೇಲೆ, ಇದನ್ನು ತೀರಿಸಲಿಕ್ಕೆ ಸಮಾಜಮುಖಿಯಾಗಿ ಅವರು ಕೆಲಸ ಮಾಡಬೇಕು, ಅದಕ್ಕಾಗಿ ಭಿಕ್ಷೆ ಬೇಡಿ ತರಬೇಕು ಅಂತ. ಇಲ್ಲಿ ಎಲ್ರಿಗೂ ಒಂದೇ ಸಮ, ಚಿಕ್ಕವರು ದೊಡ್ಡವರು ಅಂತೇನೂ ಇಲ್ಲ, ಶಂಕರನೂ ಹೋಗಲಿ ಅಂತೇಳಿ ಹೆಂಡತಿಗೆ ಹೇಳ್ತಾರೆ. ಆಗ ಬಾಲಕ ಶಂಕರರು ಒಂದು ಗುಡಿಸಲ ಬಳಿ ನಿಂತು ಭವತಿ ಭಿಕ್ಷಾಂದೇಹಿ ಅಂತಾರೆ. ಗುಡಿಸಲಿಂದ ಒಬ್ಬ ಮುದುಕಿ ಬರ್ತಾಳೆ. ಪುಟ್ಟ ಬ್ರಹ್ಮಚಾರಿಯನ್ನು ಮುದುಕಿ ನೋಡಿ ಆಶ್ಚರ್ಯ ಆಗುತ್ತೆ. ನಮ್ಮ ಮನೆಗೆ ನೀನು ಬರಬಾರ್ದು, ನಾವು ಶೂದ್ರರಪ್ಪ ಅಂತ ಆ ಬಾಲಕನಿಗೆ ಹೇಳ್ತಾರೆ. ಆಗ ಬಾಲಕ ಶಂಕರ, ನಾನು ಯಾಕೆ ನಿಮ್ಮಿಂದ ಭಿಕ್ಷೆ ತೆಗೆದುಕೊಳ್ಬಾರ್ದು, ನಿಮ್ಮ ಹತ್ರ ಏಕೆ ನಾನು ಅಷ್ಟು ಚಿಕ್ಕ ಹುಡುಗ ಅಂತ ನನ್ನನ್ನು ತಾತ್ಸಾರದಿಂದ ನೋಡ್ತಿದ್ದೀರಾ ಅಂತ ಕೇಳ್ತಾನೆ. ಆಗ ಮುದುಕಿಗೆ ಆಶ್ಚರ್ಯವಾಗುತ್ತೆ. ಆಗ ಮುದುಕಿ ಮರದ ತುಂಬ ಅಕ್ಕಿಯನ್ನು ಹಾಕಲಿಕ್ಕೆ ಹೋಗ್ತಾಳೆ. ಆಗ ಶಂಕರರು, ನಿಲ್ಲಮ್ಮ, ನನಗೆ ಎರಡು ಮುಷ್ಟಿ ಅಷ್ಟೇ ಅಕ್ಕಿಯನ್ನು ಕೊಡಿ, ನನ್ನ ಗುರುಗಳು ಹೇಳಿದ್ದಾರೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟೇ ತರಬೇಕು ಅಂತ, ಅದಕ್ಕಾಗಿ ಎರಡು ಇಡೀ ಕೊಡಿ ಅಂತ. ಆಗ ಮುದುಕಿ ಎರಡು ಬಗಸೆ ಕೊಟ್ಟು ಈಗಂತ ಹೇಳ್ತಾಳೆ, ಮೊಟ್ಟ ಮೊದಲು ಈ ಬಾಲ ಬ್ರಹ್ಮಚಾರಿ ನನ್ನ ಕಣ್ಣ ತೆರೆಸಿದ. ಮೇಲು ಕೀಳು ಎಂಬ ಭಾವನೆ ಬರೀ ಬಾಯಿ ಮಾತಲ್ಲಿ ಇರೋದಲ್ಲ, ನಡೆದು ತೋರಿಸ್ಬೇಕು ಅಂಥೇಳಿ ಅವಳಿಗೆ ಅನಿಸುತ್ತೆ, ಹೇಳ್ತಾಳೆ ಕೂಡ. ಆಗ ಮುದುಕಿ ಆ ಬಾಲಕನಿಗೆ ಆಶೀರ್ವಾದ ಮಾಡ್ತಾಳಂತೆ, ತ್ಯಾಗ ವೈರಾಗ್ಯ ಜ್ಞಾನ ಸ್ವರೂಪಿಯಾಗು ನೀನು ಅಂಥೇಳಿ.
ಆ ಮುದುಕಿ ಮಾತನ್ನು ಗುರು ಶಂಕರಾಚಾರ್ಯರು ಕೊನೆಯವರೆಗೂ ನೆನಪಿಸ್ಕೊಳ್ತಾರಂತೆ. ಆದರೆ ಈಗಿನ ಕಾಲದಲ್ಲಿ ನಾವುಗಳು ಏನಂತ ಆಶೀರ್ವಾದ ಮಾಡ್ ಮಾಡ್ತೀವಿ ಅಂದರೆ ನೀಟ್ ಪಾಸಾಗು, ಜೆ ಇ ಪಾಸಾಗು ಅಂತ ಆಶೀರ್ವಾದ ಮಾಡ್ತೀವಿ. ಅಂದರೆ ಲೆಕ್ಕ ಹಾಕ್ಕೊಳ್ಳಿ ನಾವು ಯಾವ ಥರ ಆಶೀರ್ವಾದ ಮಾಡ್ತೀವಿ ಅಂತ. ಮುಂದೆ ಇನ್ನೊಂದು ಗುಡಿಸಲ ಬಳಿ ನಿಂತು ಭಿಕ್ಷಾಂದೇಹಿ ಅಂತೇಳಿ ಶಂಕರರು ಅಂತಾರೆ. ಆಗ ತುಂಬ ಕಡು ಬಡತನ ಇರ್ತಕ್ಕಂಥ ಮನೆ ಅದು. ಗಂಡನೇ ಬೇರೆ ಕಡೆ ಭಿಕ್ಷೆ ಬೇಡಿ ತಂದು ಜೀವನವನ್ನು ನಡೆಸ್ತಿರ್ತಾರೆ. ಅಂತಹ ಮನೆಗೆ ಭಿಕ್ಷೆ ಬೇಡಲಿಕ್ಕೆ ಶಂಕರರು ಹೋಗ್ತಾರೆ. ಭಿಕ್ಷಾಂದೇಹಿ ಅಂದಾಗ ಆ ಮನೆಯಿಂದ, ಅಯ್ಯೋ ಬ್ರಹ್ಮಚಾರಿ ನಮ್ಮ ಮನೆಗೆ ಬಂದಿದ್ದಾನೆ, ಏನು ಕೊಡಲಿ, ಏನೂ ಇಲ್ಲ. ಬಂದು ನೋಡಿದಾಗ ಪುಟ್ಟ ಬ್ರಹ್ಮಚಾರಿ ಅವನು. ಆಗ ಮನೆಯಲ್ಲಿದ್ದಂತಹ ಒಣ ನೆಲ್ಲಿಕಾಯನ್ನು ಆ ಮುದುಕಿ ತಂದು ಕೊಡ್ತಾಳೆ. ನೋಡು ಮಗು, ಯಾರು ನೀಡದ ಭಿಕ್ಷೆಯನ್ನು ನಾನು ನೀಡ್ತಾ ಇದ್ದೇನೆ, ನನ್ನ ಹತ್ರ ಇದನ್ನು ಬಿಟ್ಟರೆ ಏನೂ ಇಲ್ಲ ಮಗು, ದರಿದ್ರ ಮನೆ ಆಗಿದೆ ಮಗು, ಇದನ್ನು ದಯವಿಟ್ಟು ಸ್ವೀಕರಿಸು ಅಂತಾಳೆ. ಅದನ್ನು ಶಂಕರರು ತೆಗೆದುಕೊಂಡು, ಬೇಸರ ಮಾಡಿಕೊಳ್ಳಬೇಡಿ ಅಮ್ಮ, ಬಡತನ ಸಿರಿತನ ಅನ್ನೋದು ಯಾವುದು ಶಾಶ್ವತ ಅಲ್ಲ, ಚಿಂತೆ ಮಾಡಬೇಡಿ, ನಾನು ಒಂದು ಸ್ತೋತ್ರ ಹೇಳ್ಕೊಡ್ತೀನಿ, ಅದನ್ನು ಭಕ್ತಿಯಿಂದ ನೆನೆದುಕೊಂಡು ಹೋಗಿ ಒಳ್ಳೆಯದಾಗತ್ತೆ ನಿಮಗೆ ಅಂಥೇಳಿ ಒಂದು ಲಕ್ಷ್ಮೀ ಸ್ತೋತ್ರವನ್ನು ಆಡ್ತಾರಂತೆ. ಆಗ ಆಕೆಗೆ ಉತ್ಸಾಹ ಬಂತಂತೆ. ನೋಡೋಕ್ಕೆ ಪುಟ್ಟ ಬಾಲಕನಂತೆ ಇದ್ದಾನೆ, ಎಷ್ಟು ತೇಜಸ್ಸು, ಎಷ್ಟು ಒಂದು ಪಳಪಳ ಹೊಳೆತ ಹೊಳಿತಕ್ಕಂಥ ಒಂದು ಮೈಕಟ್ಟು ಒಂದು. ಆಗ ಗಂಡನಿಗೆ ಆ ಮುದುಕಿ ಹೇಳ್ತಾಳಂತೆ, ಯಾವುದೋ ಅವತಾರ ಪುರುಷನೇ ಇರಬೇಕು, ನನಗೆ ಒಂದು ಸ್ತೋತ್ರ ಹೇಳ್ಕೊಟ್ಟು ಹೋಗಿದ್ದಾರೆ, ಅದನ್ನು ದಿನನಿತ್ಯ ಪಠಿಸ್ಬೇಕಂತೆ ಅಂತೇಳಿ ಗಂಡನಿಗೆ ಆ ಮುದುಕಿ ಹೇಳ್ತಾಳೆ. ಆಗ ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ಆ ಸ್ತೋತ್ರ ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇಲ್ಲಿ ಎರಡು ಪ್ರಕಾರವಾಗಿ ವರ್ಣನೆ ಮಾಡ್ತಾರೆ ಸ್ನೇಹಿತರೆ. ಆ ಸಂದರ್ಭದಲ್ಲಿ ಬಂಗಾರದ ಮಳೆ ಬಂತು ಅಂತೇಳಿ ಹೇಳ್ತಾರೆ. ಇನ್ನೊಂದು ಕಡೆ ಒಂದು ರೀತಿ ಶಕ್ತಿ, ಆತ್ಮವಿಶ್ವಾಸ, ಅವರಲ್ಲಿ ನಂಬಿಕೆ, ಶ್ರದ್ಧೆ ಆ ಇಬ್ಬರು ಪತಿ ಪತ್ನಿಯರಲ್ಲಿ ಉಕ್ಕಿ ಆ ಗಂಡ ಹೆಂಡತಿ ಕಷ್ಟಪಟ್ಟು ದುಡಿದ್ರು, ಸಮೃದ್ಧಿಯಿಂದ ಜೀವಿಸಲಿಕ್ಕೆ ಶುರು ಮಾಡಿದ್ರು. ಆಗ ಅವರು ಶ್ರೀಮಂತರಾದರು. ಆ ಮನೆಗೆ ಸ್ವರ್ಣ ತಿಲಂ ಅಂತೇಳಿ ಹೆಸರಿಡ್ತಾರಂತೆ. ಅದಕ್ಕೆ ಕನಕಧಾರ ಸ್ತೋತ್ರ ಅಂತೇಳಿನೂ ಹೇಳ್ತಾರೆ. ಆ ಸ್ತೋತ್ರ ಹೇಳಿದ ತಕ್ಷಣ ಅವ್ರ ಅವರ ಮನೆಯಲ್ಲಿ ಒಂದು ರೀತಿ ಬದಲಾವಣೆಯೇ ಆಗ್ಬಿಡುತ್ತಂತೆ. ಅವರು ಸಮೃದ್ಧಿಯಿಂದ ಜೀವಿಸಲಿಕ್ಕೆ ಶುರು ಮಾಡ್ತಾರಂತೆ ಸ್ನೇಹಿತರೆ. ಇನ್ನು ಉಳಿದ ಭಾಗವನ್ನು ಮುಂದಿನ ಎಪಿಸೋಡಲ್ಲಿ ನಾವು ತಿಳ್ಕೊಳ್ಳೋಣ ಸ್ನೇಹಿತರೆ. ಅಲ್ಲಿ ತನಕ ಎಲ್ರಿಗೂ ಧನ್ಯವಾದ. Thank you.